ಸ್ವಾಮಿಗಳೇ, ಸ್ವಲ್ಪ ಹಿಂದಕ್ಕೆ ಬರ್ಬೇಕು ನೀವು. ಅಕ್ಕ, ಸ್ವಲ್ಪ ಹಿಂದೆ.
ಅಕ್ಕ, ಸ್ವಲ್ಪ ನೀವು ಹಿಂದೆ ಬರ್ರಿ ಅಕ್ಕ, ಇಲ್ಲ ಆ ಕಡೆ ಕೊಡ್ರಿ.
ಅಕ್ಕ, ಹಿಂದಕ್ಕೆ ಬರ್ರಿ ಅಕ್ಕ.
ಸರ್, ನೀವು ಸ್ವಲ್ಪ ಮುಂದೆ ಬನ್ನಿ ಸರ್ ನೀವು. ಓಕೆ ಸರ್.
ಇರ್ತದೆ. ಈಗ ಸೆಕ್ರೆಟರಿ ಇದ್ರಲ್ಲಿ ಏನು ಇರಲ್ಲ. ಮೊದಲೇ ಅವ್ರ ಫ್ಯಾಟ್ ಅನುಗುಣವಾಗಿ ಕಂಪ್ಯೂಟರ್ ಆಗಿರ್ತದೆ. ನೀವು ಏನು ಹಾಲು ಹಾಕ್ತೀರೋ ಅದ್ರ ತಕ್ಕಂಗೆ ರೇಟ್ ಬರ್ತಾ ಇರ್ತದೆ. ಆಮೇಲೆ ಸ್ಲಿಪ್ ಕೂಡ ನಿಮ್ ಕೈಗೆ ಆಗ್ಲೇ ಕೊಟ್ಬಿಡ್ತಾರೆ. ಆಮೇಲೆ ನಿಮ್ಮ ಮೊಬೈಲ್ ನಂಬರ್ ಕೂಡ ಆಪ್ ಡೌನ್ಲೋಡ್ ಮಾಡ್ಕೊಂಡ್ರೆ, ಇವಾಗ ಐದ್ ಲೀಟರ್ ಹಾಲು ಹಾಕಿದ್ದೀರಿ, ನಿಮ್ಗೆ ಮೂವತ್ತೈದು ರೂಪಾಯಿ ರೇಟ್ ಬಂದಿದೆ, ಆ ಸ್ಲಿಪ್ ಕೊಟ್ಬಿಡ್ತಾನೆ. ರೇಟು ಬರುತ್ತೆ, ಪ್ಯಾಟು ಬರುತ್ತೆ. ಅವತ್ತಿನ ಅವತ್ತು ನಿಮ್ಗೆ ಹದಿನೈದು ದಿವಸಕ್ಕೊಂದ್ಸಲ ಆ ಸ್ಲಿಪ್ ನಿಮ್ಗೆ ಕೊಡ್ತಾರೆ. ನೇರವಾಗಿ ನಿಮ್ ಮೊಬೈಲ್ ಬಂದಿರ್ತದೆ. ಯಾಕಂದ್ರೆ ನೀನ್ ಎಲ್ಲೋ ತೋಟದ ತಿಂತೀಯ, ನಿನ್ ಮಗಳು ಹೋಗಿ ಹಾಲು ಹಾಕಿರ್ತಾಳೆ, ನಿನ್ ಗೊತ್ತಾಗ್ತದೆ, ತಿಕ್ ಅಂತ ಮೆಸೇಜ್ ಬರ್ತದೆ, ಅರೆ ನನ್ ಮ ಈಗ ಹಾಲು ಹಾಕಿದ್ದಾಗಿದೆ, ನೀನ್ ಅಲ್ಲಿಂದ ಬಂದು ಓಡ್ ಬಂದು ಹಾಲು ಹಾಕಷ್ಟಿರಲ್ಲ. ಅದೆಲ್ಲ ಅನುಕೂಲವಾದೆ. ರೈತರು ಕೂಡ ಕಾಲ ಕಾಲಕ್ಕೆ ಈ ಸಂಸ್ಥೆಗಳು ಏನೇನ್ ಮಾಡ್ಬೇಕು ಅಂತ ಕೇಳಿ ಸರ್ಕಾರಗಳು ಕೂಡ ಒತ್ತು ಕೊಟ್ಟು ಈ ಎನ್ ಜಿ ಒಸ್ ಅಂದ್ರೆ ನೀವೇನು ಎಜುಕೇಶನ್ ಫೀಸ್ ಯೂನಿಯನ್ಗೆ ಎರಡು ಪರ್ಸೆಂಟ್ ಕಟ್ತೀರೋ ಅದಕ್ಕೆ ಈ ಕಾರ್ಯದರ್ಶಿಗಳಿಗೆ ನಾವು ವರ್ಷಕ್ಕೆ ನಾಲ್ಕು ಸಾರಿ ಐದು ಸಾರಿ ಟ್ರೈನಿಂಗ್ ಬ್ಯಾಚಸ್ ಮಾಡ್ತೀವಿ ಯೂನಿಯನ್ ಅಲ್ಲಿ. ಇವ್ರಿಗೆ ಕೊಡೋದು ಟ್ರೈನಿಂಗ್, ಹಿಂಗೆ ಹಿಂಗೆ ರೈತರಿಗೆ ಈ ತರ ಈ ತರ ಅನುಕೂಲ ಮಾಡ್ಕೊಡ್ಬೇಕು, ಈ ತರ ಈ ತರ ಸಮಸ್ಯೆಗಳು ಬಂದಾಗ ನೀವು ಈ ತರ ಮಾಡ್ಬೇಕು ಅಂತೇಳಿ ಟ್ರೈನಿಂಗ್ ಕೂಡ ಕೊಡ್ತಾ ಇದೀವಿ. ಹಂಗಾಗಿ ಈ ರೈತರ ಸಮಸ್ಯೆಗಳು ರಾಜಕೀಯ ಏನಿದ್ರು ಆ ಸಮಯದಲ್ಲಿ ಮಾಡ್ಬೇಕಷ್ಟೇ, ಬೇರೆ ಟೈಮಲ್ಲೆಲ್ಲ ಡೈರಿಗಳಲ್ಲಿ ರಾಜಕೀಯ ಮಾಡ್ಬೇಡಿ. ಇದು ಹಾಲು ಹಾಲು ಸಂಸ್ಥೆ, ಊರ್ನವ್ರು ಎಲ್ಲರೂ ಇದರಲ್ಲಿ ಇರ್ತಾರೆ. ಹಾಗಾಗಿ ಇಂಥ ಸಮಸ್ಯೆಗಳನ್ನ ಉಳಿಸಿ ಬೆಳೆಸ್ಕೊಂಡು ಹೋಗ್ಬೇಕು. ಮುಂದೆ ಕೂಡ ಏನು ಇದರಿಂದ ಜೀವನ ನಡೆಸ್ತಾ ಇದ್ದಾರೆ. ಯಾಕಂದ್ರೆ ಬೇರೆ ಜಿಲ್ಲೆಗಳಿಗೆ ಹೋಲಿಸಿದಾಗ ನಮ್ಮ ಕೋಲಾರ ಜಿಲ್ಲೆ ಆತ್ಮಹತ್ಯೆ ಪ್ರಕರಣಗಳು ಕಡಿಮೆ. ಅದಕ್ಕೆ ಕಾರಣ ಈ ಒಂದು ಉದ್ದಿಮೆ, ಡೈರಿ ಉದ್ದಿಮೆ. ರೈತರು ಅರ್ಧ ಲೀಟ್ರು, ಒಂದ್ ಲೀಟ್ರು, ಯಾಕಂದ್ರೆ ಪ್ರತಿ ಊರಲ್ಲಿ ಕೂಡ ನಾವು ಈ ಒಂದು ಕಟ್ಟಡಗಳು ಮಾಡೋದಾಗ್ಲಿ ಡೈರಿ ಆಗ್ಲಿ ಉದ್ಘಾಟನೆ ಮಾಡಬೇಕು. ಅತಿ ಹೆಚ್ಚು ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ತಾಲೂಕಿನಲ್ಲಿ ಇದಾವೆ ಡೈರಿಗಳು. ಸುಮಾರು ಇನ್ನೂರ ಎಪ್ಪತ್ತೆಂಟಿತ್ತು. ನಾವು ನಿರ್ದೇಶಕಗಳಾದ್ಮೇಲೆ ಎಲ್ಲರೂ ಒಂದೊಂದು ಡೈರಿ ಹೋಗ್, ನಾನ್ ಬಂದ್ಮೇಲೆ ಮಟ್ಪುರ ಮಾಡಿದೆ, ಅವರು ಇವ್ರು ಬಂದ್ಮೇಲೆ ನಾಗರಾಜ್ ಅವರು ಒಂದ್ ಮಾಡಿದ್ರು, ಹರೀಶ್ ಅವರು ಒಂದ್ ಮಾಡಿದ್ದಾರೆ. ಇನ್ನೂರ ಎಂಬತ್ತೊಂದು ಡೈರಿ ಇದೆ. ಬೇರೆ ತಾಲೂಕುಗಳು ಹೋಲಿಸಿದ್ರೆ ಅಲ್ಲೆಲ್ಲ ಡೈರಿಗಳು ಕಡಿಮೆ ಇದೆ. ಬಂಗಾರಪೇಟೆ, ಮಾಲೂರು ಎಲ್ಲ ಅವ್ರ ತಾಲೂಕಲ್ಲ ಇಲ್ಲ. ನೂರ ಇಪ್ಪತ್ತು, ನೂರ ಅರವತ್ತು, ನೂರ ಐವತ್ತು ಡೈರಿನೇ ಇರೋದು. ಕೋಲಾರ ತಾಲೂಕಲ್ಲೇ ಹೈಯೆಸ್ಟ್ ಡೈರೀಸ್ ಇರೋದು, ಇನ್ನೂರ ಎಂಬತ್ತೊಂದು ಡೈರಿ ಇದೆ. ಇದು ರೈತರ ಸಂಸ್ಥೆ. ರೈತರು ಮೊದಲನೇದಾಗಿ ಎಲ್ಲ ಹಸುಗಳಿಗೆ ವ್ಯಾಕ್ಸಿನ್ ಹಾಕ್ಸ್ಕೊಳ್ಬೇಕು, ಬಹಳ ಮುಖ್ಯ.
ನೂರು ಹಸು ಇದ್ದು ಐದು ಹಸು ವ್ಯಾಕ್ಸಿನ್ ಹಾಕ್ಸಿಲ್ಲ ಅಂದ್ರೆ ತೊಂಬತ್ತೈದು ಹಸುವರು ವ್ಯಾಕ್ಸಿನ್ ಹಾಕ್ಸಿರ್ತಾರೆ, ಐದು ಹಸುವರು ವ್ಯಾಕ್ಸಿನ್ ಹಾಕ್ಸಲ್ಲ, ಆಗ ರೋಗಗಳು ಬರ್ತವೆ. ಯಾಕಂದ್ರೆ ರೈತ ಅದನ್ನೇ ನಂಬ್ಕೊಂಡಿರ್ತಾನೆ. ಒಂದ್ಸಾರಿ ಒಂದ್ ಲಕ್ಷ ರೂಪಾಯಿ ಸರಿ ಮಾಡಿ ಹಸು ತರಕ್ಕಾಗಲ್ಲ, ಒಂದೇದು. ಎರಡನೇದು ಇನ್ಸೂರೆನ್ಸ್ ಮಾಡಿಸ್ಬೇಕು. ನಾವು ಇನ್ಸೂರೆನ್ಸ್ ಕೂಡ ಒಂದು ವರ್ಷಕ್ಕೆ ಮೂರ್ ಸಾರಿ ಮಾಡಿಸಿದ್ದೇವೆ, ಅಂದ್ರೆ ನಾಲ್ಕು ತಿಂಗಳಿಗೊಮ್ಮೆ. ಈಗ ಒಂದು ಹಸು ಇನ್ಸೂರೆನ್ಸ್ ಮಾಡಿಸಿದ್ಮೇಲೆ ಒಂದು ವರ್ಷ ಇರ್ತದೆ. ಸಪೋಸ್ ಹಸುಗೆ ಏನಾದ್ರು ಹೆಚ್ಚು ಕಡಿಮೆ ಆದಾಗ ತಿರುಗಿ ಸಂತೆಗೆ ಹೋಗಿ ಬಂದು ಇನ್ನೊಂದು ಹಸು ತಗೊಂಡು ನಾವು ಇನ್ಸೂರೆನ್ಸ್ ಮಾಡಕ್ ಒಂದು ವರ್ಷ ಕಾಯ್ಬೇಕಾಗಿಲ್ಲ, ಮತ್ತೆ ನಾಲ್ಕು ತಿಂಗಳಿಗೆ ಇನ್ಸೂರೆನ್ಸ್ ಮಾಡೋಂಥ ವ್ಯವಸ್ಥೆ ನಮ್ಮ ಒಕ್ಕೂಟದಿಂದ ನಾವು ಮಾಡಿದೀವಿ. ಮತ್ತೆ ಆ ಇನ್ಸೂರೆನ್ಸ್ ಅಷ್ಟು ಮುಖ್ಯನೋ ಆ ಕುಟುಂಬನೂ ಮುಖ್ಯ ನಮ್ಗೆ. ಯಾಕಂದ್ರೆ ಹಸುನ್ ಸಾಗಾಣಿಕೆ ಮಾಡೋಂಥ ಕುಟುಂಬ ಅವರು ಕೂಡ ಯಶಸ್ವಿ ಮಾಡಿಸ್ಬೋದು. ಯಶಸ್ವಿ ಮಾಡಿಸ್ಕೊಂಡ್ರೆ ಐದು ಲಕ್ಷ ರೂಪಾಯಿ ತನಕ ಅವ್ರಿಗಿರುತ್ತೆ ಆ ಕುಟುಂಬಕ್ಕೆ. ಬರೀ ಐನೂರು ರೂಪಾಯಿ ಕೊಟ್ಟು ನೀವು ಯಶಸ್ವಿನಿ ಮಾಡಿದ್ರೆ ಐದು ಲಕ್ಷ ಇರ್ತದೆ. ಇವತ್ತು ನಾನು ಪೇಪರ್ ಅಲ್ಲಿ ಓದಿದೆ, ಆಯುಷ್ಮಾನ್ ಭವ ಮಾಡಿದವರು ಯಶಸ್ವಿನಿ ಮಾಡಬಾರ್ದು ಅಂತಿದೆ. ನೀವು ಯಶಸ್ವಿನಿ ಮಾಡ್ಕೊಂಡ್ರೆ ಸಾಕು, ಆಯುಷ್ಮಾನ್ ಭವ ಏನ್ ಬೇಕಾಗಿಲ್ಲ. ಅದು ಐದು ಲಕ್ಷ ರೂಪಾಯಿ. ಅಥವಾ ಅದು ಮಾಡಿಸಿದ್ದವ್ರು ಇದು ಮಾಡ್ಸೋದ್ ಬೇಡ, ಇದು ಮಾಡಿಸಿದ್ದವರು ಅದು ಮಾಡ್ಸೋದ್ ಬೇಡ. ಈಗ ಇಲ್ಲಿರುವಂತ ಕಾರ್ಯದರ್ಶಿ ಮುನಿಯಪ್ಪನವ್ರು ಹೇಳ್ಬೇಕು ಅದನ್ನ. ಆಯುಷ್ಮಾನ್ ಭವ ಯಾರಾದ್ರೂ ಮಾಡಿಸಿದ್ರೆ ಬಿ ಪಿ ಎಲ್ ಕಾರ್ಡ್ ಅಲ್ಲಿ ಯಶಸ್ವಿನಿ ಬೇಡ. ಆಯುಷ್ಮಾನ್ ಭವ ಇಲ್ಲ ಅಂದ್ರೆ ಇಲ್ಲಿ ಯಶಸ್ವಿನಿ ಮಾಡ್ಕೊಳ್ಳಿ, ಊರಲ್ಲೇ ಇರ್ತದೆ. ಐನೂರು ರೂಪಾಯಿ ಕೊಟ್ರೆ ಅವ್ರ ಕುಟುಂಬಕ್ಕೆ ಐದು ಲಕ್ಷ ತನಕ ವಾರ್ಷಿಕ ಒಂದು ವರ್ಷಕ್ಕೆ ಅನುಕೂಲವಾಗಿರ್ತದೆ. ಯಾಕಂದ್ರೆ ಮನುಷ್ಯನಿಗೆ ಇವತ್ತು ಇದ್ದೋ ನಾಳೆ ಇಲ್ಲ, ಏನಾಗುತ್ತೋ ಏನೋ ಗೊತ್ತಿಲ್ಲ. ಅಟ್ಲೀಸ್ಟ್ ಅವರ ಕುಟುಂಬಕ್ಕೆ ಒಂದು ಐದು ಲಕ್ಷ ರೂಪಾಯಿ ನಾವು ಯಶಸ್ವಿನಿ ಕೊಡ್ತೀವಿ ವರ್ಷ ವರ್ಷ. ಮೊದಲನೇದಾಗಿ ಇನ್ಶೂರೆನ್ಸ್ ಕಟ್ಬೇಕು ಹಸುಗೆ. ಆ ಹಸುಗೆ ಏನಾದ್ರೂ ಹೋದ್ರೆ ಎಂಬತ್ ಸಾವಿರ ಅಥವಾ ಒಂದ್ ಲಕ್ಷ ರೂಪಾಯಿ ಕೊಡ್ತೀವಿ. ಡಾಕ್ಟರ್ ಎಷ್ಟು ಇದ್ ಮಾಡಿದ್ರೆ ಅದನ್ನ. ಅದು ಮೊದಲು ಎರಡು ತಿಂಗಳ ಮೂರ್ ತಿಂಗಳಿಗೆ ಬರ್ತಾ ಇತ್ತು, ಇವಾಗ ಬರೀ ಒಂದ್ ತಿಂಗಳಲ್ಲೇ ಕೊಡಂತ ವ್ಯವಸ್ಥೆ ಕೂಡ ಒಕ್ಕೂಟದಲ್ಲಾಗಿದೆ. ಮತ್ತೆ ಒಕ್ಕೂಟದಿಂದ ನಾವೊಂದು ಹಾಸ್ಟೆಲ್ ಕೂಡ ಮಾಡಿದೀವಿ ಯಲಹಂಕದಲ್ಲಿ. ಅದು ಹೆಣ್ಮಕ್ಳಿಗೆ ಓದೋದಕ್ಕೆ, ಹೈಯರ್ ಎಜುಕೇಶನ್ಗೆ ಯಾರಾದ್ರೂ ಅಂತ ಹೆಣ್ಮಕ್ಳಿದ್ರೆ, ಓದಂತವರಿದ್ರೆ ಬಡ ಮಕ್ಕಳಿಗೆ ನಿಮ್ಮ ಹಾಸ್ಟೆಲ್ ಇಂದ ಒಂದು, ನಿಮ್ ಡೈರಿಯಿಂದ ಒಂದು ಲೆಟರ್ ಕೊಟ್ರೆ ನಾವು ಹಾಸ್ಟೆಲ್ ವ್ಯವಸ್ಥೆ ಕೂಡ ಮಾಡ್ಕೊಡ್ತೀವಿ ಹೈಯರ್ ಎಜುಕೇಶನ್. ಹಾಗಾಗಿ ಒಕ್ಕೂಟದಿಂದ ಬರಂತ ಏನೇ ಸವಲತ್ತುಗಳಿದ್ರು ಅದನ್ನೆಲ್ಲ ಮಾಡಿಸ್ಕೊಡ್ತೀನಿ ಅಂತ ಹೇಳ್ತಾ, ಮತ್ ಈ ದಿವಸ ಒಂದು ವಿಶೇಷ ಸುದ್ದಿ. ಯಾಕಂದ್ರೆ ಇವತ್ತು ಒಂದು ಕಟ್ಟಡ ಮಾಡೋದು ಅಷ್ಟು ಸುಲಭ ಅಲ್ಲ. ಡೈರಿಗಳು ನಡ್ಸ್ಕೊಂಡು ಅವ್ರ ಟೈಮ್ ಬಿಲ್ ಕೊಡೋದೇ ಒಂದು ಇದಿರ್ತದೆ, ಅದ್ರ ಜೊತೆಗೆ ವರ್ಷ ವರ್ಷ ಬೋನಸ್ ಕೊಡ್ಬೇಕು. ಆದ್ರೂ ಕೂಡ ಇವತ್ತು ವೀರೇನಹಳ್ಳಿಯಲ್ಲಿ ಒಂದು ಡೈರಿ ಹೊಸ ಉದ್ಘಾಟನೆ ಆಗಿರೋದು ಸಂತೋಷ ಸುದ್ದಿನೇ. ಕಟ್ಟಡಗಳು ಎಲ್ಲ ಕಡೆ ಮಾಡ್ಬೇಕು. ಈಗ ಕಟ್ಟಡ ಕೂಡ ನಾವು ಕೂಡ ಮೊದಲು ಮೂರು ಲಕ್ಷ ಕೊಡ್ತಾ ಇದ್ರು, ಈಗ ಐದು ಲಕ್ಷ ಕೊಡ್ತೀವಿ. ಒಕ್ಕೂಟದಿಂದ ನಾಲ್ಕೂವರೆ ಲಕ್ಷ ಕೊಡ್ತೀವಿ. ಧರ್ಮಸ್ಥಳ ಸಂಘದವರು ಕೂಡ ಒಂದ್ ಲಕ್ಷ ಕೊಟ್ಟಿದ್ದಾರೆ, ಒಂದೂವರೆ ಕೊಟ್ಟಿದ್ದಾರೆ. ಸುಮಾರು ಎಂಟೂವರೆ ಲಕ್ಷ, ಒಂಬತ್ತು ಲಕ್ಷ ರೂಪಾಯಿಯನ್ನ ಈ ಸಂಘಕ್ಕೆ ನಾವು ಕೊಡ್ಸಿದ್ದೇವೆ. ಆಮೇಲೆ ಸಿಸ್ಟಮ್ಸ್ ಎಲ್ಲ ಹೊಸದೇ ನಮ್ಮ ಇವರು ಕೊಟ್ಟಿದ್ದಾರೆ. ನಾವು ಎಲ್ಲ ಕಡೆ ಅನ್ಲೈಸೆನ್ಸ್ ಮಾಡ್ತಾ ಇದೀವಿ. ಯಾಕಂದ್ರೆ ಎಲ್ಲಾ ಕಡೆ ಎ ಎಂ ಸಿಸ್ ಈಗ ಈಗ ಸ್ಟಾರ್ಟ್ ಮಾಡಿದೀವಿ, ಕೆಲವು ಡೈರಿಗಳಲ್ಲಿ ಇನ್ನೂ ಮಾಡಿಲ್ಲ. ಯಾಕೆಂದ್ರೆ ಅದು ಹಾಲು ಗುಣಮಟ್ಟದ ಹಾಲನ್ನ ನಾವು ಸರಬರಾಜು ಮಾಡ್ಬೇಕು ಸಂಸ್ಥೆಗೆ. ಆ ಸಂಸ್ಥೆಗಳು ಚೆನ್ನಾಗಿದಾಗ್ತವೆ. ಕೆಲವರು ಹಾಲಿಗೆ ನೀರ್ ಹಾಕ್ತಾರೆ, ನೀರ್ ಹಾಕ್ಬೇಡಿ ದಯವಿಟ್ಟು. ಹಾಲು ಹಾಲೇ, ನೀರ್ ನೀರೇ. ನೀರ್ ಹಾಕಿದ್ರೆ ಬೆಳಗ್ಗೆನೆ ನಾನು ಡಾಕ್ಟರ್ ಫೋನ್ ಮಾಡ್ಬೇಕು, ಐನೂರು ರೂಪಾಯಿ ಖರ್ಚಾಗ್ತದೆ. ನೀವು ಎರಡು ಲೀಟರ್ ನೀರ್ ಒಂದ್ ಲೀಟರ್ ನೀರ್ ಹಾಕಿದ್ರೆ ನಾನು ಡಾಕ್ಟರ್ ಫೋನ್ ಮಾಡ್ಬೇಕು, ಐನೂರು ರೂಪಾಯಿ ಹಂಗೆ ಹೊರಟೋಗ್ತದೆ. ದಯಮಾಡಿ ನೀವು ಹಾಕ್ಬೇಡಿ. ಆಮೇಲೆ ಏನ್ ಸಿ ಬಿಟ್ ಮಾಡಿದ್ಮೇಲೆ ಹಾಲು ಗುಣಮಟ್ಟ ಎಷ್ಟಿರ್ತದೋ ಅಷ್ಟಕ್ಕೆ ಕರೆಕ್ಟ್ ಆಗಿ ನಾವು ರೇಟ್ ಕೊಡ್ತೀವಿ. ಹಾಲು ಹಾಕ್ದಂಗೆ ಹಾಲು ರೇಟ್ ಕೊಡ್ತೀವಿ, ನೀರ್ ಹಾಕ್ದಂಗೆ ನೀರ್ ರೇಟ್ ಕೊಡ್ತೀವಿ. ಇವತ್ತು ನಲವತ್ತು ರೂಪಾಯಿ ತಗೊಳ್ತಾರೆ ಒಂದ್ ಲೀಟರ್ಗೆ. ನಲವತ್ತೈದು ರೂಪಾಯಿ ಕೂಡ ಬೆಟ್ಟಾಸ್ಪುರದಲ್ಲಿ ನೋಡಿದ್ರೆ ನಲವತ್ತೇಳು ರೂಪಾಯಿ ತಗೊಂಡಿದ್ದಾರೆ ಎಮ್ಮೆ ಹಾಲಿಗೆ. ಹಾಗಾಗಿ ಯಾರು ಯಾವ ಮಟ್ಟದ ಗುಣಮಟ್ಟದ ಹಾಲು ಕೊಡ್ತಾರೋ ಅವ್ರು ಕರೆಕ್ಟ್ ಆಗಿರ್ತದೆ. ಕೆಲವರು ಸುಮ್ಮನೆ ನೀರ್ ಹಾಕೊಂಡ್ಬಂದ್ಬಿಟ್ಟು ಗಲಾಟೆ ಮಾಡ್ತಾರೆ, ಈ ಮಿಷಿನ್ ಅಲ್ಲಿ ಹಾಕ್ಬೇಡ್ರಿ, ಸರಾಸರಿ ಕೊಡ್ರಿ ಅಂತ. ಅದು ಕೂಡ ನಾವು ಹೇಳಿದೀವಿ ವಿಸ್ತರಣಾ ಇವಾಗೆ ಆ ಆ ಒಂದು ಸಂಸ್ಥೆಗೆ ಹೋಗ್ರಿ, ಯಾರು ಗಲಾಟೆ ಮಾಡ್ತಾರೋ ಅವ್ರಿಗೊಂದು ಹದಿನೈದು ದಿವಸ ಟೈಮ್ ಕೊಡಿ. ಅವರು ಕೂಡ ಹಸುಗೆ ಏನಾನ ಪ್ರಾಬ್ಲಮ್ ಆಗಿದ್ಯಾ, ಇಲ್ಲ ಇವ್ರು ನೀರ್ ಹಾಕೊಂಬತ್ತವ್ರ, ಇಲ್ಲ ಹಸುಗೆ ಏನಾನ ಕಾಯಿಲೆ ಬಂದು ಹೆಚ್ಚು ಕಡಿಮೆ ಆಗಿದ್ಯಾ ನೋಡ್ಕೊಂಡು ಹದಿನೈದು ದಿವಸ ಅವಕಾಶ ಕೊಟ್ಮೇಲೆ ಎಂ ಸಿ ಕಂಟಿನ್ಯೂ ಮಾಡೋದು. ನೂರ್ ಜನ ಗುಣಮಟ್ಟದಲ್ಲಿ ಹಾಕ್ತಾರೆ, ಯಾರೋ ಒಂದ್ ಐದಾರು ಜನ ಕಳಪೆ ಹಾಲು ಹಾಕೊಂಡ್ಬರೋದು ಗಲಾಟೆ.